ನಮಸ್ಕಾರ ವೀಕ್ಷಕರೇ, welcome to my channel ಉದ್ಬೂರಿನ ಚರಿತ್ರೆಯ ಪುಟಗಳು. ವೀಕ್ಷಕರೇ, ಇವತ್ತಿನ ಈ ಒಂದು ವಿಡಿಯೋನಲ್ಲಿ ಉದ್ಬೂರು ಗ್ರಾಮದಲ್ಲಿ ಯಂಗ್ಸ್ಟಾರ್ ಪಿಚ್ನಲ್ಲಿ ನರೇಂದ್ರ ಮೋದಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಮೈಸೂರು ಮಹಾರಾಜ ಕಪ್ ಎಂಬ ಕ್ರಿಕೆಟ್ ಪಂದ್ಯಾವಳಿಯನ್ನು ಈ ದಿನದಂದು ನಡೆಸುತ್ತಿದ್ದು, ಈ ಕಾರ್ಯಕ್ರಮದಲ್ಲಿ ನಡೆಯುವ ಬಹಳಷ್ಟು ವಿಶೇಷತೆಗಳನ್ನು ಇವತ್ತಿನ ಈ ಒಂದು ವಿಡಿಯೋನಲ್ಲಿ ನೋಡೋಣ ಬನ್ನಿ.
ನಮಸ್ಕಾರ ವೀಕ್ಷಕರೇ, ಭಾರತ ದೇಶ ಕಂಡಂಥ ಹೆಮ್ಮೆಯ ಪ್ರಧಾನಿಯಾದಂಥ ಶ್ರೀ ನರೇಂದ್ರ ಮೋದಿ ಅವರ 74ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಈ ದಿನ ಉದ್ಬೂರು ಗ್ರಾಮದಲ್ಲಿ ಯಂಗ್ಸ್ಟಾರ್ ವತಿಯಿಂದ ಕ್ರಿಕೆಟ್ ಟೂರ್ನಮೆಂಟ್ನ ಪಂದ್ಯಾವಳಿಯನ್ನು ಆಯೋಜಿಸಲಾಗಿದೆ. ಹಾಗೂ ಉದ್ಬೂರಿನಲ್ಲಿ ಯಂಗ್ಸ್ಟಾರು ಕಳೆದ 15 ವರ್ಷಗಳಿಂದ ಜನಪ್ರಿಯ ಕಾರ್ಯಕ್ರಮಗಳನ್ನು ನೀಡುತ್ತಾ ಬಂದಿರುತ್ತದೆ. ಇದರಲ್ಲಿ ಉದ್ಬೂರಿಗೆ ಒಂದು ಸ್ವಲ್ಪ ಹೆಸರುವಾಸಿಯಾದಂಥ ಟೀಮು. ಈ ಟೀಮು ಸಮಾಜಮುಖಿ ಟೀಮ್ ಆಗಿರ್ತದೆ. ಹಾಗೂ ಈ ದಿನ ಮೈಸೂರು ಮಹಾರಾಜರಂತ ಶ್ರೀ ಯದುವೀರ ಕೃಷ್ಣದತ್ತ ಒಡೆಯರವರು ಕೂಡ ಬರ್ತಾ ಇದ್ದಾರೆ. ಆದ್ದರಿಂದ ಇದಕ್ಕೆ ಮೈಸೂರು ಮಹಾರಾಜ ಕಪ್ ಅಂತ ನಾವು ಮೊದಲೇ ಬಿಂಬಿಸಿದ್ದೇವೆ. ಹಾಗೂ ಇದಕ್ಕೆ ಅಕ್ಕಪಕ್ಕದ ಗ್ರಾಮಸ್ಥರ ಯುವಕ ತಂಡಗಳು ಕೂಡ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಕ್ಕೆ ನಮ್ಮೊಂದಿಗೆ ಕೈ ಜೋಡಿಸಿದ್ದಾರೆ. ಅದೇ ರೀತಿ ಕೂಡ ನಮ್ಮ ಯಂಗ್ಸ್ಟಾರ್ ಟೀಮ್ನ ಎಲ್ಲ ಸದಸ್ಯರು ಕೂಡ ತಮ್ಮ ಕಾರ್ಯ ಶ್ಲಾಘನೀಯದಲ್ಲಿ ತೊಡಗಿ ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಡ್ತಿದ್ದಾರೆ. ಹಾಗೂ ಉದ್ಬೂರು ಗ್ರಾಮದ ಪ್ರತಿಯೊಬ್ಬ ಮುಖಂಡರು ಕೂಡ, ಹಾಲಿ ಮುಖಂಡರು, ಮಾಜಿ ಮುಖಂಡರು, ಪ್ರಸ್ತುತ ಯಜಮಾನರುಗಳು, ಹಾಲಿ ಯಜಮಾನರುಗಳು, ಎಲ್ಲ ಯುವಕ ಸಂಘಗಳು ಕೂಡ ನಾವು ಇನ್ವೈಟ್ ಮಾಡಿದ್ದೀವಿ. ಎಲ್ಲರೂ ಕೂಡ ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಡ್ಬೇಕು. ಹಾಗೂ ಈ ಒಂದು ಕಾರ್ಯಕ್ರಮ, ಈ ಒಂದು ಟೂರ್ನಮೆಂಟು ಸತತವಾಗಿ 7 ದಿನಗಳ ಕಾಲ ಕೂಡ ನಡೀತದೆ. ದಯವಿಟ್ಟು ಈ ವಿಡಿಯೋ ನೋಡಿದಂಥ ಎಲ್ಲ ವೀಕ್ಷಕರುಗಳು ಬಂದು ಈ ಒಂದು ಯಂಗ್ಸ್ಟಾರ್ ಕ್ರಿಕೆಟ್ ಟೀಮ್ನ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಡ್ಬೇಕು ಅಂತ ತಮ್ಮಲ್ಲಿ ಕೃತಜ್ಞತೆಯಿಂದ ಬೇಡಿಕೊಳ್ತೇನೆ.
ಗ್ರಾಮದಲ್ಲಿ ದಿನಾಂಕ 8/9/2024ರಿಂದ ದಿನಾಂಕ 15/8/2024ರವರೆಗೆ ಮೋದಿರವರ 74ನೇ ಹುಟ್ಟುಹಬ್ಬದ ಪ್ರಯುಕ್ತ ಹಾಗೂ ಮೈಸೂರು ಸಂಸದರಾದಂತಹ, ಮೈಸೂರು ಹಾಗೂ ಕೊಡಗು ಸಂಸ್ಥಾನದ ಕ್ಷೇತ್ರದ ಸಂಸದರಾದಂತಹ ಶ್ರೀಯುತ ಯದುವೀರ್ ಮಹಾರಾಜರವರು ಪ್ರಥಮ ಬಾರಿಗೆ ನಮ್ಮ ಕ್ಷೇತ್ರದ Member of Parliament, MP ಆಗಿ ಆಯ್ಕೆಯಾಗಿರುವುದರಿಂದ ನಾವು ಈ ವರ್ಷ ಮೊದಲ ಬಾರಿಗೆ ಯಂಗ್ಸ್ಟಾರ್ ಹಾಗೂ ಬಿಜೆಪಿ ಕಾರ್ಯಕರ್ತರ ವತಿಯಿಂದ ಮೊದಲ ಬಾರಿಗೆ ನಾವು ಕ್ರಿಕೆಟ್ ಟೂರ್ನಮೆಂಟನ್ನು ಆಯೋಜಿಸಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಮೈಸೂರು ಸಂಸದರಾದಂತಹ ಶ್ರೀಯುತ ಯದುವೀರ್ ಮಹಾರಾಜರವರು ಹಾಗೂ ಬಿಜೆಪಿಯ ಇನ್ನಿತರ ಉಳಿದಂತಹ ಕಾರ್ಯಕರ್ತರು ಹಾಗೂ ಸಚಿವರುಗಳು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಹಾಗೂ ಈ ಟೂರ್ನಿಯ ಮೊದಲ ಪಂದ್ಯ ದಿನಾಂಕ 8/9 1:30ರ ಸಮಯದಲ್ಲಿ ಆರಂಭಗೊಳ್ಳಲಿದೆ. ಮೊದಲ ಪಂದ್ಯದಲ್ಲಿ ಭಾಗವಹಿಸುವಂತಹ ತಂಡಗಳು ರೆಸ್ಟಾರ್ ಉದ್ಬೂರು ಹಾಗೂ ಹಾರೋಹಳ್ಳಿ. ನಂತರ ಮಾದಾಪುರ, ಉಯ್ಯಂಬಳ್ಳಿ, ಮಲ್ಕುಂಡಿ, ಎಡತಲೆ, ಹ್ಯಾಪಿ ಬಾಯ್ಸ್ ಉದ್ಬೂರು, ಸೆಟ್ನಾಯಕನಹಳ್ಳಿ ಈ ಒಂದು ತಂಡಗಳು ದಿನಾಂಕ 8/9/24ರಂದು ಮೊದಲನೇ ದಿನ ನಡೆಯುವಂತಹ ಪಂದ್ಯಗಳಾಗಿವೆ.